ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಬಹುಳ ಏಕಾದಶಿ, ಶನಿವಾರ, ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪಂಚಾಂಗಕ್ಕೆ ಬಂದಾಗ ವಾರ ಶನಿವಾರ, ತಿಥಿ ಬಂದು ಏಕಾದಶಿ, ರಾತ್ರಿ ಮೂರು ಗಂಟೆ ನಲವತ್ತೇಳು ನಿಮಿಷದವರೆಗೂ ಇರ್ತದೆ. ಸರ್ವತ್ರ ಏಕಾದಶಿ ಅಂತ ಕರೀತಾರೆ, ಸರ್ವೇಶಾಂ ಏಕಾದಶಿ ಅಂತಾರೆ ಇದನ್ನು. ನಕ್ಷತ್ರ ಬಂದು ಉತ್ತರ ಫಲ್ಗುಣಿ ನಕ್ಷತ್ರ ಇರ್ತದೆ. ರಾತ್ರಿ ಒಂದು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ವೈಧೃತಿ ಇರ್ತದೆ, ಕರಣ ಬಂದು ಭವ ಇರ್ತದೆ. ಈ ದಿನದ ಪಂಚಾಂಗ ವಿಶೇಷ ಇದಾದ್ಮೇಲೆ ಅಲ್ಲಿಂದ ದ್ವಾದಶ ರಾಶಿಗಳ ದಿನ ಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ನೋಡಿ, ಬಂಧು ಮಿತ್ರರ ನಡುವೆ ಇರುವ ಭಿನ್ನಾಭಿಪ್ರಾಯಗಳು ದೂರವಾಗಿರ್ತದೆ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಸಿಗ್ತದೆ. ಕೈಗಾರಿಕೋದ್ಯಮಿಗಳಿಗೆ ಶುಭ ಇರ್ತಕ್ಕಂಥದ್ದಿದೆ. ಆಧುನಿಕ ತಂತ್ರಜ್ಞಾನ ಹೊಂದಿರತಕ್ಕಂಥ ರೈತರಿಗಂತೂ ಶುಭಕರವಾದ ದಿನ ಆಗಿರ್ತದೆ. ಆದ್ಮೇಲೆ ಈ ದಿನ ಈ ಸಣ್ಣ ಉದ್ದಿಮೆದಾರ ಇರ್ತಾರೆ ನೋಡಿ, ಅವರಿಗೆಲ್ಲ ಶುಭಕರವಾದ ದಿನ. ನೀವು ಗುರುಸ್ಮರಣೆ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಮೇಷದಿಂದ ವರ್ಷಕ್ಕೆ ಬಂದಾಗ ಕುಟುಂಬದಲ್ಲಿ ನೆಮ್ಮದಿ, ವ್ಯಾಪಾರ ವ್ಯವಹಾರಗಳಲ್ಲಿ ಶುಭ. ಜಾನು ಜಾನುವಾರು ವ್ಯಾಪಾರಗಳು ಮಾಡ್ತಾರೆ ನೋಡಿ, ಅದು ಕುರಿ, ಮೇಕೆ, ಕೋಳಿ, ಇವರಿಗೆ ಬಹಳ ಶುಭಕರವಾದ ದಿನ. ರೇಷ್ಮೆ ಬೆಳೆಗಾರರಿಗೆ, ಹೈನುಗಾರರಿಗೆ ಬಹಳ ಒಳ್ಳೆಯ ದಿನ, ಲಾಭಕರವಾದ ದಿನ. ವಿದ್ಯಾರ್ಥಿಗಳು ಸಹ ಚೆನ್ನಾಗಿ ವಿದ್ಯಾರ್ಜನೆ ಮಾಡ್ತಾರೆ. ಈ ಜಾನುವಾರು ವ್ಯಾಪಾರಿಗಳು ಬಹಳ ಶುಭಕರವಾದ ಲಾಭ ಪಡೀತಾರೆ. ನೀವು ಇದನ್ನು ಏನಪ್ಪ ಮಾಡಬೇಕಂದ್ರೆ ಗೋವನ್ನು ಪೂಜೆ ಮಾಡಬೇಕು. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಮಿತ್ರದಿಂದ ಅಲ್ಲಿಂದ ಮಿಥುನದಲ್ಲಿ ವ್ಯಾಪಾರಿಗಳಿಗೆ ಅತ್ಯುತ್ತಮವಾದ ಲಾಭ, ರೈತರಿಗೆ ಉತ್ತಮ ದಿನ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರು, ಯಾವುದು ಎಮ್ ಎಸ್ ಮಾಡ್ತಕ್ಕಂಥವ್ರು, ಎಮ್ ಬಿ ಎ ಮಾಡ್ತಕ್ಕಂಥವ್ರು, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಭಾಳ ಶುಭಕರವಾದ ದಿನ. ಈ ಕಟ್ಟಡದ ಕಾರ್ಮಿಕರಿಗೆ, ಅತಿ ಸಣ್ಣ ಹಿಡುವಳಿದಾರರಿಗೆ ಈ ದಿನ ಭಾಳ ಶುಭಕರವಾದ ದಿನ ಆಗಿರ್ತದೆ. ವೈದ್ಯರಿಗಂತೂ ಒಳ್ಳೆಯ ಪ್ರಾಕ್ಟೀಸ್ ಆಗ್ತದೆ. ನೀವು ನವಗ್ರಹ ಸೂಕ್ತವನ್ನು ಹೇಳಿಕೊಳ್ಳಿ. ನಮ ಸೂರ್ಯಾಗೆ ಚಂದ್ರಾಯ ಮಂಗಳಾಯ ಬುಧಾಗೆ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೆ ನಮೋ ನಮಃ ಅಂತ ಹೇಳ್ಕೊಳ್ಳಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಮಿಥುನದಿಂದ ಕರ್ಕಾಟಕಕ್ಕೆ ಬಂದಾಗ ಈ ಕರ್ಕಾಟಕದವ್ರಿಗೆ ಇವತ್ತು ಅಷ್ಟು ಶುಭವಿಲ್ಲ. ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟವಾಗ್ತದೆ. ಹಣಕಾಸು ಕೊರತೆ ನೀಗಿಸಲು ಏನೋ ಬಹಳ ಶ್ರಮ ಬೀಳಬೇಕಾಗ್ತದೆ. ಗೃಹದಲ್ಲಿ ಸಂತಸ ಇರ್ತದೆ, ಹಿರಿಯರಿಂದ ಸಹಕಾರ ಸಿಗ್ತದೆ. ಈ ತರಕಾರಿ ಬೆಳೀತಕ್ಕಂಥ ರೈತರಿಗೆ ಒಂದು ಶುಭಕರವಾಗಿರ್ತಕ್ಕಂಥ ಬೆಳವಣಿಗೆ ಕಾಣಿಸುತ್ತದೆ. ಈ ಛಾಯಾಗ್ರಾಹಕರು, ಈ ತಂತ್ರಜ್ಞರು ಇವರಿಗೆ ಒಳ್ಳೆಯ ದಿನ.
ರಾಹು ಸ್ವರೂಪದಲ್ಲಿರ್ತಕ್ಕಂಥ ಸರ್ಪದೇವತೆಯನ್ನು ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಉದ್ಯೋಗ ಕ್ಷೇತ್ರದಲ್ಲಿ ಹಿನ್ನಡೆ ನೋಡಿ, ಸಿಂಹರಾಶಿಯವರಿಗೆ ಹಿನ್ನಡೆ, ಆಸ್ತಿ ವ್ಯಾಜ್ಯಗಳಲ್ಲಿ ಹಿನ್ನಡೆ, ಹಣದ ಹೂಡಿಕೆಯಲ್ಲಿ ವ್ಯತ್ಯಯ, ಏನೋ ಅದಲ್ಲದೆ ವ್ಯಾ ವ್ಯಾಪಾರದಲ್ಲಿ ಕಲಹ. ಈ ವ್ಯಾಪಾರ ಮಾಡೋ ಕಡೆ ನಿಮಗೆ ಅಲ್ಲಿರೋ ಕಡೆನೇ ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ವ್ಯಾಪಾರಸ್ಥರ ಕಲಹ ಇರ್ತದೆ. ಸರ್ಕಾರಿ ನೌಕರರಿಗೆ ಉತ್ತಮವಾದ ದಿನ ಆಗಿರುತ್ತೆ ನೋಡಿ. ಇಷ್ಟೆಲ್ಲ ಆಗಿದ್ದರೂ ಸಹ ಯಾರು ಈ ಸಿಂಹರಾಶಿಯವರಿಗೆ ಈ ಹೂವಿನ ಬೆಳೆಗಾರರಿಗಂತೂ ಒಳ್ಳೆಯ ಲಾಭ ಇರ್ತದೆ. ಹೂವು, ಹಣ್ಣು, ತರಕಾರಿ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ. ಶನಿ ಮಹಾತ್ಮನನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಸಿಂಹದಿಂದ ಕನ್ಯಕ್ಕೆ ಬಂದಾಗ ಅಂದರೆ ನಿರುದ್ಯೋಗಿಗಳಿಗೆ ಉತ್ತಮ ಮಾರ್ಗದರ್ಶಿ, ಕೆಲಸ ಕಾರ್ಯಗಳಲ್ಲಿ ಶುಭ, ವೃತ್ತಿಪರರಿಗೆ ಹೆಚ್ಚಿನ ಯಶಸ್ಸು, ಎಲ್ಲ ರೀತಿಯ ನೌಕರರಿಗೆ ಶುಭ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಶುಭದಾಯಕ. ಈ ಮೆಡಿಕಲ್ ಸ್ಟೋರ್ಸು, ಪೆಸ್ಟಿಸೈಡ್ಸ್ ಮಾಡ್ತಕ್ಕಂಥವ್ರಿಗೆ, ಈ ಮೆನ್ಯೂರ್ಸ್ ಮಾಡ್ತಕ್ಕಂಥವ್ರಿಗೆ ಬಹಳ ಉತ್ತಮ ದಿನ. ಈ ದಿನ ಚಂದ್ರನನ್ನು ಪ್ರಾರ್ಥನೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಕನ್ಯಾದಿಂದ ತುಲಾರಾಶಿಗೆ ಬಂದಾಗ ವ್ಯಾಪಾರ, ವ್ಯವಸಾಯ, ವ್ಯವಹಾರಗಳಲ್ಲಿ ಉತ್ತಮವಾದ ಲಾಭ, ಗೃಹ ಶಾಂತಿ, ಮನೆಯಲ್ಲಿ ಸಂತಸ ವಾತಾವರಣ ಇರ್ತದೆ, ಒಳ್ಳೆ ಭೂರಿ ಭೋಜನ. ವಿದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಉದ್ಯೋ ಉದ್ಯೋಗಸ್ಥರಿಗೆಲ್ಲ ಶುಭಕರವಾದ ದಿನ. ಮನೆ ಕಡೆಯಿಂದ ಒಳ್ಳೆ ಉತ್ತಮವಾದ ವಾರ್ತೆಗಳು ಹೋಗುತ್ತೆ ಅವ್ರಿಗೆ. ಹೈನುಗಾರಿಕೆಯಲ್ಲಿ ಲಾಭ ಇರ್ತಕ್ಕಂಥ ದಿನ ಇವತ್ತು. ಎಲ್ಲ ರೀತಿಯ ವ್ಯಾಪಾರಿಗಳು, ಎಲ್ಲ ರೀತಿ ಅಂದರೆ ಈ ತುಲಾರಾಶಿಲಿರ್ತಕ್ಕಂಥ ಎಲ್ಲ ರೀತಿಯ ವ್ಯಾಪಾರಿಗಳಿಗೂ ಸಹ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಇದನ್ನು ಗೋವಿನ ಪೂಜೆ ಮಾಡಿ. ಅದೇ ರೀತಿಯಲ್ಲಿ ಮೂರು ಅದೃಷ್ಟ ಸಂಖ್ಯೆ ಆಗಿರ್ತದೆ, ದಕ್ಷಿಣ ಅದೃಷ್ಟ ದಿಕ್ಕಾಗಿರ್ತದೆ, ನೀಲಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಶುಭ ಕಾರ್ಯಗಳಲ್ಲಿ ಭಾಗವಹಿಸಿರ್ತದಿತ್ತು, ಹೂಡಿಕೆಗಳಿಂದ ಲಾಭ ಬರ್ತದೆ. ಕಟ್ಟಡ ಕಾರ್ಮಿಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಎಲ್ಲ ರೀತಿಯ ಗುತ್ತಿದಾರರು, ಕಾಂಟ್ರಾಕ್ಟ್ಸ್ ಇರ್ತಾರೆ ನೋಡಿ, ಎನಿ ಕಾಂಟ್ರಾಕ್ಟರ್, ಅವರಿಗೆ ಶುಭ ಸುದ್ದಿಗಳು ಬರ್ತದೆ. ಈ ಕಟ್ಟಡ ಸಾಮಗ್ರಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗತ್ತೆ. ಕಬ್ಬಿಣ, ಸಿಮೆಂಟು, ಇಟ್ಟಿಗೆಗಳು, ಗ್ರಾನೈಟು ಇವನ್ನು ಮಾರೋರಿಗೆ ಒಳ್ಳೆ ಲಾಭ ಆಗ್ತದೆ. ನವಗ್ರಹಗಳ ಧ್ಯಾನ ಮಾಡಿ, ನಮ್ಮ ಸೂರ್ಯಾಗೆ ಚಂದ್ರಾಯ ಮಂಗಳಾಯ ಬುಧಾಗೆ ಚ ಅಂತೇಳಿ ನವಗ್ರಹಗಳ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಅಲ್ಲಿಂದ ಆಚೆಗೆ ಧನುಸ್ ರಾಶಿಗೆ ಬರೋಣ. ಈ ಧನುಸ್ ರಾಶಿಯವ್ರಿಗೆ ಇವತ್ತೇನಪ್ಪ ಅಂದರೆ, ಈ ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳಲ್ಲಿ ಮಂದ ಪ್ರಗತಿ, ಸ್ಲೋ, ಎಲ್ಲ ಕೆಲಸ ಸ್ಲೋ ಆಗ್ತದೆ. ಔದ್ಯೋಗಿಕ ರೀತಿಯಲ್ಲಿ ಹಿನ್ನಡೆ, ಏನೋ ಅರ್ಧಾಷ್ಟಮ ಶನಿ ನಿಮಗೆ, ಅರ್ಧಾಷ್ಟಮ ಶನಿಯಿಂದ ವಕ್ರಗುರುವಿನಿಂದ ಅನಾನುಕೂಲ, ಸ್ನೇಹಿತರಿಂದ ಸಹಕಾರ ಹಾಗೂ ಏನೋ ಸಹಾಯ ಕೂಡ ಸಿಕ್ಕತ್ತೆ. ಆದ್ದರಿಂದ ನೀವು ಇವತ್ತು ಸ್ವಲ್ಪ ಚೇತರಿಕೆ ಮಾಡ್ಕೊಳ್ತೀರಿ. ಈ ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇರ್ತದೆ. ಶನಿ ಮಹಾತ್ಮನ ಧ್ಯಾನ ಮಾಡಿ, ಜೊತೆಗೆ ಗುರುವಿನ ಧ್ಯಾನ ಮಾಡಿ, ಆಗ ನಿಮಗೆ ಒಳ್ಳೇದಾಗ್ತದೆ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಧನುಸ್ಸಿಂದ ಮಕರ ರಾಶಿಗೆ ಬಂದಾಗ ದೈಹಿಕ ಮಾನಸಿಕ ಸದೃಢತೆ, ಆರೋಗ್ಯದಲ್ಲಿ ಚೇತರಿಕೆ, ಈ ಹೂವಿನ ಮಾರಾಟಗಾರರು ಹಾಗೂ ಕೃಷಿಗಾರರಿಗೆ ಶುಭ. ಈ ಆಲೂಗಡ್ಡೆ, ಈ ಕೋಸುಗಡ್ಡೆ, ಗೆಣಸುಗಡ್ಡೆ, ಗೆಡ್ಡೆ ಗೆಣಸುಗಳು ಮಾರ್ತಕ್ಕಂಥವ್ರಿಗೆ, ಬೆಳೀತಕ್ಕಂಥವ್ರಿಗೆ ಇವತ್ತು ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ಈ ಕೈಗಾರಿಕೋದ್ಯಮಿಗಳಿಗೆ ಶುಭಕರವಾದ ದಿನ ಆಗಿರ್ತದೆ. ನೀವು ಏನಪ್ಪ ಮಾಡಬೇಕಂದ್ರೆ ಬೆಳಗ್ಗೆ ಎದ್ದು ಪಕ್ಷಿಗಳಿಗೆ ಊಟ ಹಾಕಬೇಕು. ಮನೆ ಮಾಡಿ ಮೇಲೆ ಸ್ವಲ್ಪ ಅನ್ನ ಏನಾದರೂ ಹಾಕಿದ್ರೆ ಪಕ್ಷಿಗಳು ತಿಂದೋಗುತ್ತೆ, ಅದರಿಂದ ಅವು ನಿಮ್ಗೆ ಆಶೀರ್ವಾದ ಮಾಡುತ್ತೆ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅದೇ ರೀತಿಯಲ್ಲಿ ಕುಂಭರಾಶಿಯವರು ಆರೋಗ್ಯದಲ್ಲಿ ವ್ಯತ್ಯಯ, ಕೌಟುಂಬಿಕ ಕಲಹಗಳಲ್ಲಿ ಏನು ತೀವ್ರ ಪ್ರಗತಿ, ಉದ್ ಉಲ್ಬಣತೆ, ಸಿಕ್ಕಾಪಟ್ಟೆ ಕೌಟುಂಬಿಕ ಕಲಹಗಳಾಗ್ತದೆ ಇವತ್ತು. ನೀವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು. ಏನೋ ಧನ ನಷ್ಟ, ಹಿರಿಯರಿಂದ ಬೇಕಾದ ಸಲಹೆಗಳು ಬರ್ತದೆ ಹಾಗೂ ಸಹಾಯ ಬರ್ತದೆ. ಉತ್ತಮ ದಿನವಲ್ಲ, ಜಾಗರೂಕರಾಗಿರಿ. ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರ ಮಾಡತಕ್ಕಂಥವ್ರಿಗೆ ಇವತ್ತು ಅಲ್ಪ ಲಾಭ, ಲಾಭಾಂಶದಲ್ಲಿ ಕಡಿಮೆ ಆಗ್ತದೆ, ವ್ಯಾಪಾರದಿಂದ ಆಗ್ತದೆ, ಲಾಭಾಂಶ ಕಡಿಮೆ ಆಗ್ತದೆ. ನವಗ್ರಹ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಬಂಧು ಮಿತ್ರರಿಂದ ಸಹಕಾರ, ಉತ್ತಮ ಲಾಭ, ಉತ್ತಮ ಹಣದ ಒಳಹರಿವು, ಮಕ್ಕಳಿಂದ ಶುಭ ಸುದ್ದಿ, ಉತ್ತಮ ದಿನ. ನೀವು ಈ ದಿನ ಸತ್ಯಸಾಯಿ ಬಾಬಾ ಅವರ ಅವರನ್ನ ಸ್ಮರಣೆ ಮಾಡಿ, ಅದರಿಂದ ನಿಮ್ಗೆ ಒಳ್ಳೆಯದಾಗ್ತದೆ. ಅದರಲ್ಲಿ ವಿಶೇಷವಾಗಿ ಸಗಟು ವ್ಯಾಪಾರಿಗಳಿರ್ತಾರೆ, ಹೋಲ್ಸೇಲ್ ಡೀಲರ್ಸು, ಅವರಿಗೆ ಒಳ್ಳೆಯದಾದ ವ್ಯಾಪಾರ ಆಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರ್ತದೆ. ಆದ್ಮೇಲೆ ನಿಮಗೆಲ್ಲರಿಗೂ ಈ ಕಾರ್ತೀಕ ಮಾಸದಲ್ಲೂ ಶುಭಕರವಾಗಿರಲಿ. ನಿಮಗೆಲ್ಲ ದೇವತೆಗಳು ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಇದರಿಂದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ನಮ್ಮ ಕಾರ್ಯಕ್ರಮನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಆಗಿದ್ದರೆ ನಿಮ್ಮ ಸ್ನೇಹಿತರಿಂದ ಸಬ್ಸ್ಕ್ರಿಪ್ಷನ್ ಕೊಡಿಸಿ ಮತ್ತು ಶೇರ್ ಮಾಡಿ ಅಂತ ತಮ್ಮ ಕಳಕಳಿ ಮನವಿ ಮಾಡಿಕೊಡ್ತೀನಿ. ಓಂ ಶ್ರೀ ರಾಮ್.